ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಉಲ್ಲಂಘನೆ, ಕಣ್ಮುಚ್ಚಿ ಕುಳಿತಿರುವ ದಪ್ಪ ಚರ್ಮದ ಅಧಿಕಾರಿಗಳು, ಹಣ ದುರ್ಬಳಕೆ, ಅಧಿಕಾರ ದುರುಪಯೋಗ, ಲೂಟಿಕೋರರ ತವರು ಮನೆಯಾದ ಗ್ರಾಮ ಪಂಚಾಯಿತಿಗಳು, ಸತ್ತವರ ಹೆಸರಲ್ಲೂ ನಡೆಯುತ್ತಿದೆ ಕಾಮಗಾರಿಗಳು ಮತ್ತು ಜಾಬ್ ಕಾರ್ಡ್ ವ್ಯವಹಾರ. ಇದು news eighty one Kannada ವಾಹಿನಿಯ EXCLUSIVE STORY. ಭ್ರಷ್ಟರ ವಿರುದ್ಧ ಪಿಡಿಒ, ಇಒ, ಸಿಇಒ ಮತ್ತು ಕಮಿಷನರ್ ಅವರಿಗೆ ದೂರು ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಿಲ್ಲ. ಅಪ್ಪ ಮೆಂಬರ್, ಮಗ ಕಾಂಟ್ರಾಕ್ಟರ್, ಇವರಿಬ್ಬರದ್ದೇ ಈ ಪಂಚಾಯಿತಿಯಲ್ಲಿ ದರ್ಬಾರ್. ಅಧಿಕಾರಿಗಳ ಗಮನಕ್ಕೆ ಹೋದ್ರೂ ಯಾಕಿಲ್ಲ ಅವರ ವಿರುದ್ಧ ಆಕ್ಷನ್? ಲೂಟಿಕೋರ ಸದಸ್ಯರ ಜೊತೆ ಶಾಮೀಲಾದ ಭ್ರಷ್ಟ ಅಧಿಕಾರಿಗಳ ಕಥೆ ಇದು. ಇದು news eighty one Kannada ವಾಹಿನಿಯ EXCLUSIVE STORY. ಸ್ವವಿವರವಾಗಿ ದೂರು ಸಲ್ಲಿಸಿದ್ರು ಹೇಡಿಗಳಾಗಿ ಕುಳಿತಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು. ಇದು ನಮಗೆ ಬರೋದಿಲ್ಲ ಎಂಬ ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಅಧಿಕಾರಿಗಳು. ದೂರು ಕೊಟ್ಟು ವರ್ಷಗಳೇ ಕಳೆದ್ರು ಕ್ಯಾರೆ ಎನ್ನದ ಅಧಿಕಾರಿಗಳ ವರ್ಗ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಉಜ್ಜನಿ ಪಂಚಾಯಿತಿಯಲ್ಲಿ ಇರುವಂತಹ ಹಗರಣಗಳ ಸುರಿಮಳೆ. ಇಲ್ಲಿ ಕೇಳುವವರು ಯಾರು? ಇದು news eighty one Kannada ವಾಹಿನಿಯ EXCLUSIVE STORY. ಭ್ರಷ್ಟರು ವರ್ಸಸ್ ಅಧಿಕಾರಿಗಳು. ಪಂಚಾಯಿತಿಯ ಹಗರಣಗಳಿಂದ ಇಂಚಿಂಚು ಬಿಚ್ಚಿಡಲು ಬರುತ್ತಿದ್ದಾರೆ ನಮ್ಮ ನ್ಯೂಸ್ ವಾಹಿನಿಯ crime bureau head Shilpa R Gowda ಅವರು. ಇದು ನಿಮ್ಮ news eighty one Kannada ವಾಹಿನಿಯ EXCLUSIVE STORY. ನಮ್ಮ ನಡೆ ಸತ್ಯದ ಕಡೆ.